ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮಾಡಿರೋ ರೆಸಿಪಿ ಇದು. ಹೆಲ್ತ್ಗೂ ಕೂಡ ಅಷ್ಟೇ ಒಳ್ಳೆಯದು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋವಂಥ ರೆಸಿಪಿ ಬಂದ್ಬಿಟ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮ್ಯಾಂಗೋ ರೋಲ್ಸ್ ಇಲ್ಲ ಪನ್ನೀರ್ ರೋಲ್ಸ್ ಇಲ್ಲ ಸಂದೇಶ್ ಅಂತ ಕೂಡ ಕರೀತಾರೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ತೋರಿಸ್ತಾ ಇರೋದು ನಿಮಗೆ ಹಾಲಿನ ಪುಡಿಯಿಂದ. ಇವಾಗ ನೀರನ್ನ ಕಾಯಕ್ಕಿಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಅಂದರೆ ನೂರು ಗ್ರಾಮ್ನಷ್ಟು ಹಾಲಿನ ಪುಡಿನ ನಾನು ಸ್ವಲ್ಪ ನೀರು ಬಿಸಿ ಆಗಿದಿಂದಲೇ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಇಲ್ಲ ಹಾಲಿದ್ದರೆ ಹಾಲಲ್ಲಾದರೂ ಪನ್ನೀರ್ ಮಾಡ್ಕೋಬೋದು ನೀವು. ನಾನಿಲ್ಲಿ ನಮ್ಮ ಮನೇಲಿ ಹಾಲಿನ ಪುಡಿ ಇತ್ತು, ಅದಕ್ಕೋಸ್ಕರ ನಾನು ಅದರಲ್ಲೇ ತೋರಿಸ್ತಾ ಇದ್ದೀನಿ. ಈಗೂ ಒಂದು ಮಾಡ್ಬೋದು ನೀವು ಅಂತ ಹೇಳ್ಬಿಟ್ಟು. ನಾನಿವಾಗ ಹಾಲು ಚೆನ್ನಾಗಿ ಕಾಯಲಿ. ಇವಾಗ ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಆ ನಿಂಬೆಹಣ್ಣನ್ನು ಈ ಥರ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಹಾಲು ಚೆನ್ನಾಗಿ ಕಾಯ್ದಿದೆ, ಅದಕ್ಕೆ ನಾನು ನಿಂಬೆಹಣ್ಣಿನ ರಸ ಕೂಡ ಸೇರಿಸಿ ನೋಡಿ ಇವಾಗ ಪನ್ನೀರ್ ಥರ ಚೆನ್ನಾಗಿ ಎಲ್ಲ ಹಾಲು ಹೊಡ್ಕೊಂಡಿದೆ. ಇವಾಗ ನಾವು ಇದನ್ನು ಒಂದು ಒಂದು ಬಟ್ಟೆ ಮೇಲೆ ಹಾಕಿ ಸೋಸ್ಕೊಳ್ಳೋಣ. ಪನ್ನೀರ್ ಸಪ್ರೇಟ್ ಮಾಡ್ಕೊಬೇಕು, ಅದಕ್ಕೋಸ್ಕರ ಇಲ್ಲಿ ಈ ಥರ ನಾವು ಸೋಸ್ಕೊಳ್ಳೋಣ. ಸೋಸ್ಕೊಂಡು ಒಂದು ಹತ್ತು ನಿಮಿಷ ಅದರಲ್ಲೇ ಬಿಟ್ಟು ತಣ್ಣೀರನ್ನ ಹಾಕಿ ತೊಳ್ಕೊಬೇಕು. ನೋಡಿ ಈ ಥರ ಎತ್ಕೊಂಡಿದ್ದೀನಿ ನಾನು. ಇಷ್ಟು ಒಂದು ನೂರು ಗ್ರಾಮ್ ಹಾಲಿನ ಪುಡಿ ಹಾಕಿದ್ರೆ ಒಂದು ಆರರಿಂದ ಏಳು ರೋಲ್ಸ್ ಆಗುತ್ತೆ. ನೋಡಿ ಇವಾಗ ಒಂದು ಲೋಟದಷ್ಟು ತಣ್ಣೀರನ್ನ ಹಾಕ್ಬಿಟ್ಟು ನಾನು ಈ ಥರ ಮಾಡಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಏಕೆಂದರೆ ಹುಳಿ ಅಂಶ ಇರುತ್ತಲ್ಲ ಅದರಲ್ಲಿ, ನಿಂಬೆಹಣ್ಣು ಹಾಕಿರ್ತೀವಿ, ಆ ಹುಳಿ ಅಂಶ ಹೋಗಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಚೆನ್ನಾಗಿ ಕೈ ಆಡಿಕೊಂಡು ತೊಳ್ಕೊತಾ ಇದ್ದೀನಿ. ಲಾಸ್ಟಿಗೆ ಈ ಥರ ನೀರನ್ನೆಲ್ಲ ತಕ್ಕೋಬೇಕು. ಚೆನ್ನಾಗಿ ನೀರನ್ನ ಹಿಂಡಿ ಹಿಂಡಿ ತೆಗೀರಿ. ನೋಡಿರಿ ಪನ್ನೀರ್ ಎಷ್ಟು ಸಖತ್ತಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದನ್ನು ನಾವಿವಾಗ ಸಪ್ರೇಟಾಗಿ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ತಟ್ಟೆಗೆ ಹಾಕ್ಕೊಂಡಿದ ನಂತರ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿ, ಒಂದು ಕಾಲು ಟೇಬಲ್ ಸ್ಪೂನು ಏಲಕ್ಕಿ ಪುಡಿ ಸೇರಿಸ್ಕೊಂಡು ನಾನು ನಾದ್ಕೊತಾ ಇದ್ದೀನಿ. ಈ ಥರ ರೋಲ್ ಆಗಬೇಕಲ್ಲ, ಅದಕ್ಕೆ ನಿಮಗೆ ಸ್ವೀಟ್ ಕ್ವಾಂಟಿಟಿ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ಮನೆ ನಿಮ್ಮ ಮನೆಗೆ ಏನಾದರೂ ಕೇಸರಿ ಇತ್ತು ಅಂದರೆ ಅದು ಕೂಡ ನೆನೆಸ್ಬಿಟ್ಟು ಅದ್ರ ರಸ ಸೇರಿಸ್ಕೋಬೋದು. ನೋಡಿ ಚೆನ್ನಾಗಿ ಕಲಿಸ್ಕೊಂಡು ಈ ಥರ ರೋಲ್ ಮಾಡ್ತಾಯಿದ್ದೀನಿ ನಾನು. ರೋಲ್ ಮಾಡಿ ಮಾಡಿ ಸಪ್ರೇಟ್ ಇಟ್ಕೊಳ್ಳೋಣ. ನಂತರ ನಾನಿಲ್ಲಿ ಒಂದು ಅಂದರೆ ಜಾಸ್ತಿ ಏನು ಹಣ್ಣಾಗಿಲ್ಲ, ಇದು ಮೀಡಿಯಮಾಗಿ ಹಣ್ಣಾಗಿದೆ, ಅಂದರೆ ಸ್ವೀಟ್ ಅಂಶ ಬಂದಿದೆ. ಆ ಥರ ನಾನಿಲ್ಲಿ ತೊಗೊಂಡು ಮೇಲಿನ ಸಿಪ್ಪೆ ಎಲ್ಲ ತುರ್ಕೊಂಡು ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು.
ಸ್ಲೈಸಸ್ ಆಗಿ ಅಷ್ಟು ನಾನಿಲ್ಲಿ ಒಂದು ಎಂಟು ಸ್ಲೈಸಸ್ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಎಂಟು ಉಂಡೆ ಕೂಡ ಮಾಡ್ಕೊಂಡಿದ್ದೀನಿ. ನಾನು ತೋರಿಸಿದ ಹಾಲಿನ ಪುಡಿ ಕ್ವಾಂಟಿಟಿ ಎಂಟು ರೋಲ್ ಆಯ್ತಷ್ಟೇ. ನೋಡಿ, ಈ ಥರವಾಗಿ ನಾನು ಸ್ಲೈಸಸ್ನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಸ್ಲೈಸಸ್ ಮೇಲೆ ಪನ್ನೀರ್ ರೋಲ್ ಮಾಡಿದ್ವಲ್ಲ, ಆ ಪನ್ನೀರ್ ರೋಲ್ನ ಇಕ್ಬಿಟ್ಟು ಆ ಕಡೆ ಈ ಕಡೆ ಫೋಲ್ಡ್ ಮಾಡಿದ್ರೆ ಮುಗೀತು. ನಾನಿಲ್ಲಿ ಗಾರ್ನಿಷ್ಗೋಸ್ಕರ ಒಂದು ಪೀಸ್ ಬಾಳೆಹಣ್ಣು ಇಟ್ಟು ಟೂತ್ಪಿಕ್ಕಿಂದ ಚುಚ್ಚಿದ್ದೀನಿ. ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಕೈಯೂ ಗಲೀಜಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತವೆ. ಮತ್ತು ಫಟಾಫಟ್ ಅಂತ ಐದೇ ನಿಮಿಷದಲ್ಲಿ ಈ ಸ್ವೀಟ್ನ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ಅಷ್ಟೇ ಒಳ್ಳೆಯದು. ಈ ಮ್ಯಾಂಗೋ ಸೀಸನ್ ಅಲ್ವ ಇದು, ಮ್ಯಾಂಗೋ ಸೀಸನಲ್ಲಂತೂ ಎಲ್ಲ ಕಡೆ ಮಾವಿನ ಹಣ್ಣು ಸಿಗುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನ್ನ ಒತ್ತಿ. ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.